ನಮಸ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಪರಮಾಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ನಾಗದೇನಹಳ್ಳಿ ಗ್ರಾಮ.
ಹೌದು.
ನಾಗದೇನಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಇಲ್ಲಿ ನಾಮಫಲಕವನ್ನು ಕೂಡ, ಅಂಬೇಡ್ಕರ್ ನಾಮಫಲಕವನ್ನು ಕೂಡ ಹಾಕಿರ್ತಾರೆ. ಮೂವತ್ತು ವರ್ಷಗಳಿಂದ ನಾಗದೇನಹಳ್ಳಿ ಗ್ರಾಮಸ್ಥರು, ದಲಿತರಾದಂಥ ಗ್ರಾಮಸ್ಥರು ಎಲ್ಲರೂ ಮೂವತ್ತು ವರ್ಷಗಳಿಂದ ಅರ್ಜಿಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇದುವರೆಗೂ ಅದಕ್ಕೆ ಯಾವುದೇ ಅಧಿಕಾರಿಗಳು ಸ್ಪಂದಿಸಿಲ್ಲ. ಅಧಿಕಾರಿಗಳ ಅರ್ಜಿಗೆ ಯಾವ ಅಧಿಕಾರಿನೂ ಈ ದಿನ, ಇದು ಮೂವತ್ತು ವರ್ಷದಲ್ಲ,
ಮೂವತ್ತು ವರ್ಷ.
ಮೂವತ್ತು ವರ್ಷದಾಗ ಒಂದು ನಾಲ್ ನಾಮಫಲಕವನ್ನು ಹಾಕಿರುವಂತಹ ಭಾವಚಿತ್ರ ಇದು.
ಇನ್ನೂ ಒಂದು ಐತೆ.
ನಾಗದೇನಹಳ್ಳಿಗೆ ಅಂಬೇಡ್ಕರ್ ಭವನ ಕಟ್ಟೋದಕ್ಕೆ ಮೂವತ್ತು ವರ್ಷಗಳಿಂದ ನಮ್ಮ ಗ್ರಾಮಸ್ಥರು ಹೋರಾಟ ಮಾಡ್ತಾನೇ ಇದ್ದಾರೆ, ಈಗಲೂ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಇದುವರೆಗೂ ಅಧಿಕಾರಿಗಳು ಯಾರು ಒಂದು ಅಂಬೇಡ್ಕರ್ ಭವನಕ್ಕೆ ಕಟ್ಟಲು ಇದುವರೆಗೂ ಯಾರು ಒಂದು ಅವ್ರ ಮನಸ್ಸಿಗೆ ಬರಲೇ ಇಲ್ಲ. ಯಾಕೆ ಯಾಕೆ ಬರಲಿಲ್ಲ ಅಂದರೆ, ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಲ್ಲಿ ಅವರು ಅಧಿಕಾರದಲ್ಲಿ ಕೂತಿರೋದು ಅದನ್ನು ಮರೆತು ಬಿಟ್ಟಿದ್ದಾರೆ. ಆ ಅಧಿಕಾರಿಗಳಿಗೆ ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮೂವತ್ತು ವರ್ಷಗಳಿಂದ ನಮ್ಮ ದಲಿತರು ಹೀಗೆ ಹೋರಾಟ ಮಾಡಬೇಕಾ? ಇದೇ ಥರ ಹೋರಾಟ ಮಾಡಿ ಇದೇ ಥರ ನಾವು ಜಾಗ ಉಳಿಸ್ಕೊಳ್ಬೇಕಾ? ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಒಂದು ಮಾನ ಮರ್ಯಾದೆ ಆಗಲ್ವಾ? P D O P D ಅವ್ರಿಗೆ ಯಾರಾದರೂ ಅರ್ಜಿ ಕೊಟ್ಟಿದ್ದೀರೇನಪ್ಪ?
ಕೊಟ್ಟಿದ್ದೀವಿ ಸರ್.
ಹೋಗಿದ ತಕ್ಷಣ ಮೊಬೈಲ್ ತಗೊಂಡು ಮೊಬೈಲ್
ರೆಸ್ಪಾಂಡೇ ಮಾಡಿಲ್ಲ.
ಅರ್ಜಿ ಕೊಡ್ತಾರೆ.
ಕಿತ್ಕೊಂಡ್ಬಿಡ್ತಾರೆ.
ಅರ್ಜಿ ಪಿ ಡಿ ಒ ಸಾಹೇಬ್ರಿಗೆ ಅರ್ಜಿ ಕೊಟ್ಟಾಗ ಅರ್ಜಿಗೆ ಕೊಡೋಂಥ ಪ್ರತಿ ಉತ್ತರ ಅದಕ್ಕೆ ಅಕ್ನಾಲಜ್ಮೆಂಟ್ ಕೊಡೋದಿಲ್ಲ.
ಇಲ್ಲ.
ಎರಡನೇ ವಿಚಾರ ಏನಪ್ಪ ಅಂದರೆ, ಅಲ್ಲಿಗೆ ಹೋಗಿದ ತಕ್ಷಣ ಮೊಬೈಲ್ ಅವರ ಕೈಯಲ್ಲಿದ್ದಂಥ ಮೊಬೈಲ್ ಕಿತ್ತು ಟೇಬಲ್ ಮೇಲೆ ಮಡ್ಕೊಂತಾರೆ.
ಹೌದು ಸರ್.
ಮಡ್ಕೊಂಡು ಏನು ಹೇಳ್ತಾರೆ ಅಂದರೆ, ನಿಮಗೆ ಅಕ್ನಾಲಜ್ಮೆಂಟ್ ಬೇಕಾ, ನಾನು ಕೆಲಸ ಮಾಡ್ಬೇಕಂತಾರೆ. ನಾಗದೇನಹಳ್ಳಿಯಲ್ಲಿ ಹಲವಾರು ಸವರ್ಣೀಯರು, ಎಲ್ಲರೂ ಅಂತಲ್ಲ, ಹಲವಾರು ಕೆಲ ಕೆಲವರಿದ್ದಾರೆ. ಸಮುದಾಯ ಸಮುದಾಯ ಸ ಅಂಬೇಡ್ಕರ್ ಭವನವನ್ನು ಕಟ್ಟೋದಕ್ಕೆ ಈಗಲೂ ಸಹ ಅಡ್ಡಪಡಿಸ್ತಾ ಇದ್ದಾರೆ, ಅಡ್ಡಪಡಿಸ್ತಾರೆ.
ಅಡ್ಡ ಮಾಡ್ತಾ ಇದ್ದಾರೆ ಸರ್.
ಅಂಥವ್ರಿಗೆ ಮುಂದಿನ ದಿನದಲ್ಲಿ ಇನ್ನು ಮೇಲೆ ಯಾವ ಸವರ್ಣೀಯರಾಗಲಿ ಯಾರೇ ಆಗಲಿ ಇಲ್ಲಿ ಬಂದು ಗಲಾಟೆ ಮಾಡಿದ್ರೆ ಅವರ ಮೇಲೆ ಕಾನೂನು ಸೂಕ್ಷ್ಮವಾದ ಕ್ರಮ ಜರುಗಿಸ್ಬೇಕಂತೇಳಿ ಅಧಿಕಾರಿಗಳಿಗೆ ನಾನೊಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಪ್ರಾಣ ಬೆದರಿಕೆ ಹಾಕಿದಾರೆ ಸರ್. ಪ್ರಾಣ ಬೆದರಿಕೆ.
ಆಮೇಲೆ ಮತ್ತೆ ಇದೇ ಊರಿನ ಗ್ರಾಮಸ್ಥರು ಸವರ್ಣೀಯರು ಮೊಬೈಲ್ ಕರೆ ಮೂಲಕ ಪ್ರಾಣ ಬೆದರಿಕೆ ಹಾಕಿರುವಂಥ ಕರೆಗಳು ಸುಮಾರಿದ್ದಾವೆ. ಯಾವತ್ತಿಂದ? ನಿನ್ನೆಯಿಂದ
ನಿನ್ನೆಯಿಂದ.
ಹೌದು.
ನಿನ್ನೆಯಿಂದ ನಿನ್ನೆಯಿಂದ ಸುಮಾರು ಪ್ರಾಣ ಬೆದರಿಕೆಗಳು ಕೂಡ ಬರ್ತಾ ಇದೆ. ಅದು ಯಾರು ಪ್ರಾಣ ತೆಗಿತಾರೋ ಬರಲಿ ಇಲ್ಲಿಗೆ, ನಾನು ಇಲ್ಲೇ ಇರ್ತೀನಿ, ಬರಲಿ. ಯಾರು ಯಾರು ಪ್ರಾಣ ತೆಗಿತಾರೋ ನೋಡೋಣ.
ಆ ಪ್ರಾಣ ತೆಗಿಯೋವ್ರ ಹೆಸರಲ್ಲೇ ನನ್ನ ಹೇಳ್ಬೇಕಲ್ಲ ಸರ್.
ಇವತ್ತು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನವನ್ನು ಮರೆತು ಮರೆತು ಬದುಕ್ತಾ ಇದ್ದಾರೆ ಜನ. ಇದುವರೆಗೂ ಇನ್ನೂ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ನಾಚಿಕೆ ಆಗಬೇಕು. ನೀವು ಅಂಬೇಡ್ಕರ್ ಬಗ್ಗೆ ತಿಳ್ಕೊಬೇಕಂದ್ರೆ ಒಂದು ದಿನ ಗ್ರಂಥಾಲಯದಲ್ಲಿ ಕುತ್ಕೊಂಡು ಅಂಬೇಡ್ಕರ್ ಪುಸ್ತಕವನ್ನು ಓದಿ, ಅದ್ರಲ್ಲಿ ಗೊತ್ತಾಗುತ್ತೆ ಏನು ಎತ್ತ ಅಂತ. ನೋಡಪ್ಪ, ಯಾರು ಯಾವನೇ ಬರಲಿ, ಯಾರೇ ಬರಲಿ, ಯಾರು ಪಕ್ಕದ ಕದ್ಲಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಅಂಬೇಡ್ಕರ್ ಭವನ ಹಾಗೆ ಆಗುತ್ತೆ. ಆಗ ಗಂಟ ಆಗ ಗಂಟ ನಾನು ನಾವಿದು ಇಲ್ಲೇ ಹೋರಾಟ ಮಾಡ್ತೇವೆ.
ಧರಣಿ ಮಾಡ್ತಾನೆ ಇರ್ತೀವಿ ಸರ್, ಧರಣಿ ಮಾಡ್ತಾನೆ ಇರ್ತೀವಿ.
ಪಿ ಡಿ ಒ ಅವ್ರಿಗೆ ಹೇಳಿದ್ದೀನಿ, ಅವ್ರೇನೋ ಮೀಟಿಂಗಲ್ಲಿ ಇದ್ದಾರಂತೆ, ನಾಳೆ ಬರ್ತಾರಂತೆ. ನಾಳೆ ಅವ್ರು ಬಂದು ಅಂಬೇಡ್ಕರ್ ಭವನಕ್ಕೆ ದಾಖಲಾತಿ ಮಾಡಿಕೊಟ್ಟಿಲ್ಲ ಅಂದರೆ ಅವ್ರ ಮೇಲೆ ಕಾನೂನು ಜರುಗಿಸ್ಬೇಕಂತೈತೆ. ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.